ಕೊಡ್ತಿದ್ರೆ ಇಸ್ಕೊಂತಾನೆ. ಹಿಂಗಾಗಲ್ಲ, ಹಿಂಗೆ ಎಸಿತಾರೆ ಅಷ್ಟೇ.
Hi, welcome to Lakshmi Suresh cooking channel. ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಬಂದು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಿಗಂದೂರ್ಗೆ ಹೋಗಿ ಬಂದ್ವಿ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಆಯಿತು. ಇವತ್ತು ಈಗ ಬಂದು ಇದು ಮುರುಡೇಶ್ವರಕ್ಕೆ ಬರ್ತಾ ಇದ್ವಿ. ಇನ್ನೇನು ಹತ್ರ ಹತ್ರ ಇದ್ದೀವಿ ಮುರುಡೇಶ್ವರ. ಬೆಳಿಗ್ಗೆ ಬಂದು ಇನ್ನು ಎಂಟು ಗಂಟೆ ಆಗೈತೆ ಅಷ್ಟೇ. ಇನ್ನು ಎಲ್ಲೂ ನೋಡಿ ಇಲ್ಲೆಲ್ಲ ಶಾಪ್ಸ್ ಇನ್ನೂ ಓಪನ್ನೇ ಆಗಿರಲಿಲ್ಲ. ಇವಾಗ ಬರ್ತಾ ಇದ್ದೀವಿ, ಇನ್ನೊಂದು ಐದು ನಿಮಿಷ ಅಷ್ಟೇ ರೀಚ್ ಆಗ್ತಾ ಇದ್ದೀವಿ ಮುರುಡೇಶ್ವರಗೆ. ಮೊನ್ನೆ ರೀಸೆಂಟಾಗಿ ಒಂದು ಫೈವ್ ಮಂತ್ಸ್ ಆಯ್ತು ಅಷ್ಟೇ ಬಂದು, ಇವಾಗ ತಿರ್ಗಾ ಬರ್ತಾ ಇದ್ದೀವಿ.
ಹೋಟೆಲ್ ಕಿಂಗ್ ಫಿಶ್ ಇದೆ ಹೋಟ್ಲ್ ఇది. ఇట్లా వచ్చేది మేము చందా.
ವಿಡಿಯೋ ಮಾಡ್ತಾ
ఓ ఏమో పెయింటింగ్ ఏమో క్లీనింగ్ చేసిండారు.
ನಮ್ಮ ಯಜಮಾನ್ರು ಕಾರ್ ಪಾರ್ಕಿಂಗ್ ಮಾಡಕ್ಕೆ ಬರಕ್ಕೆ ಅಂದ್ಬಿಟ್ಟು ಹೋಗಿದ್ರು. ನಾವು ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಕಣ್ಣೇ ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಬರೀ ಇನ್ನು ಎಂಟು ಗಂಟೆ ಬೆಳಿಗ್ಗೆ ಬಂದು ಎಷ್ಟು ಬಿಸಿಲು ಅಂದರೆ ಒಂದು ಫೋಟೋಗೂ ಕಣ್ಣು ತೆಗ್ದಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಆಮೇಲೆ ಎಲ್ಲ ಏನೋ ರಿಪೇರಿ ಮಾಡ್ತಾಯಿದ್ರು, ಪೇಂಟಿಂಗ್ ಏನೋ ಮಾಡ್ತಾಯಿದ್ರು, ಎಲ್ಲ ಸೇತುವೆ ಕಟ್ಟವ್ರೆ.
ಏನು ಇರಲ್ಲ, ಸುಮ್ಮನೆ ಇರ್ಮ.
ನಾವು ಲಿಫ್ಟ್ ಒಳಗಡೆ ಹೋಗಿದ್ವಲ್ವ, ಅವರು ಮೇ ಅಂದರೆ ಲಿಫ್ಟ್ ಕರ್ಕೊಂಡು ಹೋಗ್ತಾರಲ್ವ, ಅವರು ಬೆಂಚ್ ಮೇಲೆ ಕುತ್ಕೊಂಡಿರೋವ್ರಿಗೆ ಫುಲ್ಲು ನಿದ್ದೆ. ಅವ್ರಿಗೆ ಬಟನ್ನು ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ನಿದ್ದೆ. ಇನ್ನು ನಾವು ಇನ್ನು ಏಯ್ಟೀನ್ ಫ್ಲೋರ್ ಹೋಗೋ ಅಷ್ಟೊತ್ತಿಗೆ ಫುಲ್ಲು ತೂಗುಡಿಸ್ಬಿಟ್ಟವ್ರೆ, ಅಷ್ಟು ನಿದ್ದೆ ಅವ್ರಿಗೆ. ಆ ಬಟನ್ನು ಪ್ರೆಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಪಾಪ ಅವ್ರಿಗೆ, ಅಷ್ಟೊಂದು ನಿದ್ದೆ ಇತ್ತು. ಅವ್ರನ್ನ ನಮಗೂ ನಿದ್ದೆ ಬರ್ತಾ ಇತ್ತು, ಬೆಳಿಗ್ಗೆನೇ ನಿದ್ದೆ ಬರ್ತಾ ಇತ್ತು. ಇವಾಗ ಏಯ್ಟೀನ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ.
ನಾವು ಮುರುಡೇಶ್ವರಕ್ಕೆ ಬಂದಿದ್ದೀವಿ, ಏಯ್ಟೀನ್ತ್ ಫ್ಲೋರ್ಗೆ ಬಂದಿದ್ದೀವಿ. ಮೇಲೆ ಲಿಫ್ಟಲ್ಲಿ ಬಂದಿದ್ದೀವಿ. ಟಿಕೆಟ್ಸ್ ತೊಗೊತಾರೆ, ಒಂದು ಒಬ್ರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ಸ್ ಬಂದು. ಶಾ ತುಂಬ ದಿವಸದಿಂದ ಬರೋಣ ಅಂದ್ಕೊಂಡ್ವಿ, ಅಲ್ಲಿ ಆಗಲಿಲ್ಲ. ಇವತ್ತು ನೋಡೋಣ ಏನಿರುತ್ತೆ ಅನ್ನೋದು ನೋಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಏನೂ ಇಲ್ಲ ನೋಡಿ, ಬರೀ ಟ್ವೆಂಟಿ ರುಪೀಸ್ ಒಬ್ರಿಗೆ. ಸುಮ್ಮನೆ ಇಲ್ಲಿ ನೋಡೋದಷ್ಟೇ. ನೋಡಿ, ಈ ಥರ ಎಲ್ಲ ಕಾಣಿಸುತ್ತೆ.
ನೋಡ್ಮಾ.
ಮೀನು ಮೀನು ಈ ಫೋನ್ ಗಿನ್ ಹಾಕ್ಬಿಟ್ಟಿತ್ತಿಲ್ಲ.
ನೋಡ್ಮಾ.
ಅಲ್ಲಿ ನೋಡಿ, ಮೀನು ಮೀನು.
ಎಲ್ಲಿ?
ಪಿಚ್ಚು ಫಿಶ್ ಫಿಶ್ ಅಲ್ಲಿ.
ಎಲ್ಲಿ?
ಅಲ್ಲಿ ಬ್ಲ್ಯಾಕ್ ಆಗಿ ಇಲ್ವೇನಲ್ಲಿ?
ಏ, ಅದು ಫಿಶ್ ಅಲ್ವೋ?
ಅಲ್ಲಿ ನೋಡಲ್ಲಿ, ಅಲ್ಲಿ ಓದ್ತಿಲ್ವ? ಅಲ್ಲಿ ಮುಂದಕ್ಕೆ ಹೋತೈತೆ ನೋಡಲ್ಲಿ.
ಎಲ್ಲಿ ಹೋಗ್ತೈತೆ?
ಅದೇ ಆಡ್ತಿಲ್ವೇನಲ್ಲಿ?
ಫಿಶ್ ಅಲ್ಲ ಅದು.
ಹಾಂ.
ಫಿಶ್ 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 ಅಲ್ಲ ಅದು. ಫಿಶ್ ಅಲ್ಲ ಅದು.
ಏಯ್ಟೀನ್ ಫ್ಲೋರಿಗೆ ಬಂದರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಮುರುಡೇಶ್ವರ ಫುಲ್ಲು. ನಿಮಗೆ ನಾಲ್ಕು ಕಡೆ ಯಾ ಬೀಚು ಮತ್ತು ದೇವಸ್ಥಾನ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾಗಿದ್ರೆ ಬಂದು ಅಲ್ಲಿ ಫೋಟೋಸ್ ತೊಗೊಬೋದು. ಚೆನ್ನಾಗೈತೆ, ನೋಡ್ಬೋದು. ನಾವು ಯಾವಾಗೂ ಬಂದಿರಲಿಲ್ಲ, ತುಂಬ ದಿವಸದಿಂದ ಏನೈತೆ ಏನೈತೆ ಏನಿರತ್ತೆ ಅಂದ್ಬಿಟ್ಟು ಬಂದ್ವಿ. ನೋಡಿದ್ರೆ ಏನು ಅಲ್ಲಿ ನೋಡಿ ಗೊತ್ತಾಗಲಿಲ್ಲ. ಆಮೇಲೆ ವಿಂಡೋಸ್ ವಿಂಡೋಸ್ ಹತ್ರ ಬಂದಮೇಲೆ ನಮ್ಗೆ ಗೊತ್ತಾಗಿರೋದು. ಬಂದು ಫೋಟೋಸ್ ಹಿಡ್ ಫೋಟೋಸ್ ತೊಗೊಳೋದು, ಅದಕ್ಕೋಸ್ಕರ ಎಲ್ಲ ಫೋಟೋಸ್ ತೊಗೊತಾ ಇದ್ರು. ನಾವು ಒಂದು ಎರಡು ನಿಮಿಷ ಇದ್ವಿ ಅಷ್ಟೇ, ಇನ್ನೇನು ಲಿಫ್ಟಿಂದ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕೆ. ಈಶ್ವರನ ದೇವಸ್ಥಾನ ಮುರುಡೇಶ್ವರದಲ್ಲಿ. ಜನ ಕಮ್ಮಿನೇ ಇದ್ದರು, ತುಂಬ ಕಮ್ಮಿನೇ ಇದ್ದರು ಜನ ಮಾತ್ರ, ಅಷ್ಟೊಂದು ಇರಲಿಲ್ಲ. ಇದು ಬೆಳಿಗ್ಗೆ ಅಲ್ವಾ, ಬೆಳಿಗ್ಗೆನೇ ಅದಕ್ಕೆ ಅದಕ್ಕೋಸ್ಕರ ಜನ ಕಮ್ಮಿ ಇದ್ದರು. ಕ್ಲೈಮೇಟು ಸ್ವಲ್ಪ ಬಿಸಿ, ಸಿಕ್ಕಾಪಟ್ಟೆ ಬಿಸಿಲೇ ಇತ್ತು. ತಣ್ಣಗಿದ್ರೆ ಚೆನ್ನಾಗಿರತ್ತೆ ಕ್ಲೈಮೇಟ್ ಬಂದು. ಮಳೆ ಬಂದ್ರೇನೋ ಇನ್ನೂ ಚೆನ್ನಾಗಿರತ್ತೆ. ಮಳೆ ಅನ್ ಮಳೆ ಅನ್ನೋದೇ ಇರಲಿಲ್ಲ. ಎಲ್ಲ ಫೋಟೋಸ್ ತೊಗೊತಾ ಇದ್ರು. ನಮಗಂತೂ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ನನಗಂತೂ ನಂಗೆ ನಡೆಯೋಕ್ಕೂ ಆಗ್ತಾಯಿರ್ಲಿಲ್ಲ, ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿತ್ತು. ಲಾಂಗ್ ಜರ್ನಿ ಬೇರೆ ಅಲ್ವಾ, ಅದಕ್ಕೋಸ್ಕರ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡಿಕೊಂಡು ಈಚೆ ಕಡೆ ಬರಬೇಕು. ನಾವು ಹೋದ ಸಲ ನಾವು ನಾವು ಹೋದ ಸಲ ಬಂದಿರುವಾಗ ಈ ಈ ಸತಿನೇ ನಮಗೆ ಒಂದೂವರೆ ವರ್ಷದಲ್ಲಿ ಮೂರು ಸಲ ಏನೋ ಬಂದಿದ್ದೀವಿ ದೇವಸ್ಥಾನಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದ್ವಿ. ಒಳಗಡೆ ವಿಡಿಯೋಸ್ ಏನು ಮಾಡೋಂಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಟಿಫನ್ ಪ್ರಸಾದ ಕೊಡ್ತಾಯಿದ್ರು ಅಂದ್ಬಿಟ್ಟು ಟಿಫನ್ ಮಾಡ್ಕೊಂಡು ಬರೋಣ, ಬೇಕಾಗಿದ್ರೆ ಆಮೇಲೆ ಹೋಟ್ಲಿಗೆ ಹೋಗ್ಬೋದು, ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ಒಳಗಡೆ ಬಂದಿದ್ದೀವಿ. ಉಪ್ಪಿಟ್ಟು ಮತ್ತು ಅವಲಕ್ಕಿ ಅಂತಾರೆ, ಪೇಪರ್ ಅವಲಕ್ಕಿ ಟಿಫನ್ ಹಾಕಿದ್ರು. ಉಪ್ಪಿಟ್ಟಂತೂ ಎಷ್ಟು ಚೆನ್ನಾಗಿರುತ್ತೆ. ಒಂದೊಂದು ದೇವಸ್ಥಾನದಲ್ಲಿ ಪ್ರಸಾದ ಅನ್ನೋದು ಹೇಳ್ಬಾರ್ದು, ಅಷ್ಟೊಂದು ಸುಮಾರಾಗಿರುತ್ತೆ. ಇಲ್ಲಿ ಮಾತ್ರ ಪ್ರಸಾದ ಚೆನ್ನಾಗಿರುತ್ತೆ. ನಾವು ಹೋದ್ಸಲ ಬಂದಿರುವಾಗನೂ ತಿಂದ್ವಿ ಅಲ್ವಾ, ಸಿಕ್ ಮಧ್ಯಾಹ್ನದ ಊಟ ಅದು ಚೆನ್ನಾಗಿತ್ತು. ಇವತ್ತು ಪ್ರಸಾದ ಇದು ಚೆನ್ನಾಗೈತೆ. ಯಾವಾಗನ ನೀವು ಮುರುಡೇಶ್ವರಕ್ಕೆ ಹೋದರೆ ಪ್ರಸಾದ ತಿಂದಿಲ್ದಿರ ಬರಬೇಡಿ, ಅಷ್ಟು ಚೆನ್ನಾಗಿರೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ನಿಮಗೆ ಗೊತ್ತಾಗುತ್ತೆ ಊಟ ಹೆಂಗಿರತ್ತೆ, ಪ್ರಸಾದ ಹೆಂಗಿರತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಮುರುಡೇಶ್ವರಲ್ಲಿ ನಾವು ಬೀಚ್ ಹತ್ರ ಹೋಗೋಣ ಅಂದ್ಕೊಂಡಿದ್ವಿ. ಬಿಸಿಲಿತ್ತು, ತಿರ್ಗಾ ಗೇಮ್ಸ್ ಆಡಿದ್ರೂ ತಿರ್ಗಾ ನೀರಲ್ಲಿ ಆಡಿದ್ರೂ ಬಟ್ಟೆ ಚೇಂಜ್ ಮಾಡಬೇಕು. ನಮ್ಗೆ ಅದು ಆಗಲೇ ಇಲ್ಲ, ಯಾಕಂದರೆ ಬಿಸಿಲು ಬೇರೆ, ಸಿಕ್ಕಾಪಟ್ಟೆ ಬಿಸಿಲು, ಕಾಲಲ್ಲಿ ನಿಂತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಯಾವ ಗೇಮ್ಸ್ ಆಡೋಕ್ಕೂ ಹೋಗಲಿಲ್ಲ. ದೇವಸ್ಥಾನ ಮಾತ್ರ ದರ್ಶನ ಮಾಡ್ಕೊಂಡ್ವಿ, ವಾಪಸ್ ಬಂದ್ಬಿಟ್ವಿ. ಇವಾಗ
ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಉಪ್ಪಿಟ್ಟು ಮತ್ತೆ ಅವಲಕ್ಕಿ ಮಾಡಿದ್ರು, ಚೆನ್ನಾಗಿತ್ತು ಟಿಫನ್.
ಪ್ರಸಾದಾನ.
ಪ್ರಸಾದ ಪ್ರಸಾದ ತಿಂದ್ಬಿಟ್ಟು ಅಲ್ಲಿಂದ ನಾವು ಇವಾಗ ಇಡಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಒಂದು ಹಾಫ್ ಅನ್ ಅವರ್ ಆಗುತ್ತೆ, ಒಂದು ಫೋರ್ಟೀನ್ ಕಿಲೋಮೀಟರ್ಸ್ ಬರುತ್ತೆ.
Half an hour
ಇವಾಗ ಹೋಗ್ತಾ ಇದ್ದೀವಿ.
half an hour ಎಲ್ಲ ಆಯ್ತಾಗ್ಲೇ ಇಪ್ಪತ್ತು ನಿಮಿಷ.
ಹಾಫ್ ಅನ್ ಅವರ್ ಇಪ್ಪತ್ತು ನಿಮಿಷನ. ಇವಾಗ ಇನ್ನೇನ್ ದೇವಸ್ಥಾನ ಸಿಕ್ತು, ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು.
ಹಾಫ್ ಅನ್ ಅವರ್ ಆಗ್ಬಿಟ್ಟು
ಹೋದ್ಸಲ ಬ ಬಂದಿದ್ವಲ್ವ, ಅವಾಗ ಕ್ಲೋಸ್ ಇತ್ತು. ಮಧ್ಯಾಹ್ನ ಹನ್ನೊಂದು ಹನ್ನೆರಡುವರೆ ಆಗಿತ್ತು ಅವತ್ತು, ಓಪನ್ ಇರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇವತ್ತು ದೇವಸ್ಥಾನ ಓಪನ್ ಇರತ್ತೆ. ಇವಾಗ ಟೈಮ್ ಬಂದು ಒಂಬತ್ತು ಒಂಬತ್ತು ಗಂಟೆ ಇನ್ನ ಅಷ್ಟೇ.
ಇಲ್ಲೂ ಊಟ ಇರ್ತದೆ.
ರಮ್ಯಾ ಕಿತ್ಲಾಡ ಕಿತ್ಲಾಡೋದೇ ಆಗೋಗುತ್ತೆ ಇವ್ರಿಬ್ಬರದು ಪಕ್ಕದಲ್ಲಿ ಕುತ್ಕೊಂಡ್ರೆ. ಏ ರಮ್ಯಾ, ಹಸು ಬಂತು.
ಇಡುಗುಂಜಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು.
ಕೊಡ್ತೀನಿ ಇಸ್ಕೊಂತಾನೆ. ಹಿಂಗಾಗಲ್ಲ, ಹಿಂಗೆ ಎಸಿತಾರೆ ಅದಕ್ಕೆ. ಹ್ಮ್ ಹ್ಮ್ ಅದಕ್ಕೆ ವಾಕಿಂಗ್ ಹೋಗು ಅಂತ ಹೇಳೋದು.
రావస్తుంది నువ్వు పెరచేస్తుంటే.
అవునా?
ಉಪ್ಪ ಹಾಕು. ನಾವ್ ಯಾರು ಇರ್ತಾರಲ್ಲ ಆಮೇಲೆ.
ಅಲ್ಲಿ ಬರ್ತೈತೆ ನೋಡ್ಮ ಮುಂದೆ.
ಅದು ಅಲ್ಲೇ ಹಂಗೆ ಬರೋದು. ಅದು ಸಂಜೆ ಹಾವು ಕೇಸಿಸ್ತಾರೋ ತಿನ್ಕೋ ಒಂದೊಂದು.
ಹ್ಮ್ ತೋರ್ಸ ಆಮೇಲೆ ಯಾರು ಇಸ್ಕೊಂಬೇಡ್ರಿ ಇವಾಗ ಅಮ್ಮನ್ ತಗೊಂಡಿರ್ಲಿ ಅಂತ.
ಹ್ಮ್.
ಎಟ್లా ದುಡ್ಡು
ಬಾ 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 ಬಾ.
ನಾಯಿ ಬರ್ತೈತ್ ನೋಡ. ನೀನ್ ಬಾ ಬಾ ಅಂದ್ರೆ ಇಲ್ಲಿ ನಾಯಿ
ಇದು ನಾಯಿ ಬಂದು ನಾಟ
ಎಲ್ಲೈತೆ ಬನ್ನಿ,
ಬನ್ನ
ಹೊಟ್ಟೋಯ್ತು.
ನೋಡ್ತಾ ಆಯ್ತು.
ಇಡುಗುಂಜಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ವಾಪಸ್ ಬರ್ತಾ ಇದ್ವಿ. ಇಲ್ಲಿ ಗಣೇಶನ್ ನೋಡೋಣ, ಕೇಳೋಣ ಎಷ್ಟಾಗತ್ತೆ ಎಷ್ಟು ಅಂತ ಕೇಳೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಾವು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಅಲ್ಲಿ ನಾವು ಗಣೇಶನ್ ಕೇ ಅಲ್ಲಿ ಕೇಳೋವಾಗ ಅವ್ರೇನು ಹೇಳಿದ್ರು, ಒಂದೂವರೆ ಸಾವಿರ ಹೇಳಿದ್ರು ಮೀಡಿಯಮ್ ಸೈಜೇ. ಅದೇ ಸೈಜ್ ಬಂದು ಇಲ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ನಮ್ಮ ಯಜಮಾನ್ರು ಕೇಳ್ತಾಯಿದ್ರು, ಅಲ್ಲಿ ನಮ್ಮ ತಮ್ಮನೂ ಕೇಳ್ತಾಯಿದ್ರು. ಎಲ್ಲ ನಮ್ಮ ತಮ್ಮವ್ರು ಒಂದು ಅಲ್ಲಿ ತೊಗೊಂಡ್ರು, ನಾವು ಇಲ್ಲೊಂದು ತೊಗೊಂಡ್ವಿ. ಅಲ್ಲೊಂದು ಕೇಳಿದ್ವಿ ಅಲ್ವಾ, ಪಾಪ ಅಂದರೆ ಶಾಪಿಂಗ್ ಮಾಡೋರಿಗೆ ಪೈಪೋಟಿ ಇರುತ್ತೆ, ಅದಕ್ಕೋಸ್ಕರ ನಾ ಅಲ್ಲಿ ಕೇಳಿದ್ಕೆ ನಮ್ಮ ತಮ್ಮವ್ರು ತೊಗೊಂಡ್ರು, ಇಲ್ಲಿ ನಾವು ತೊಗೊಂಡ್ವಿ. ತೊಗೊಂಬಂದಿರೋದಾಯಿತು. ಅಲ್ಲಿಂದ ಹತ್ರನೇ ಇಲ್ಲಿ
ಸಾಂಗ್ ಸಾಂಗು ಅದು ಆ ಕಡೆ ಮೇಲ್ ಮೇಲೆ. ಹಾ, ಅದ ಅದೇ ಅದೇ.
ಗಣೇಶನ ದೇವಸ್ಥಾನದಿಂದ ದರ್ಶನ ಮಾಡ್ಕೊಂಡು ವಾಪಸ್ ಹೋಗುವಾಗ ಇಲ್ಲಿ ಒಂದು ಫೋಟೋ ಶೂಟ್ ಅಂದ್ಬಿಟ್ಟು ಇತ್ತು, ನೋಡಕ್ ಚೆನ್ನಾಗಿತ್ತು. ಒಳಗಡೆ ಹೋಗಿ ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಸುಮ್ಮನೆ ಅದು ಒಂದು ಒಂದು ಪೇರ್ಗೆ ಒಂದು ಒಬ್ರಿಗೆ ಹತ್ತು ರೂಪಾಯಿ. ಎಲ್ಲರೂ ಫೋಟೋ ಇಂದ ಅಂದರೆ ಟಿಕೆಟ್ ತೊಗೊಂಡು ಫೋಟೋಸ್ ತಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀವಿ.
ನಮ್ಮ ಇಕ್ಕೋಗ್ ತಲೆ
ನೀನು ಹೋಗ್ರಿ,
ಹೋಗಮ್ಮ.
ಹಾಂ, ಹೋಗ್ರಮ್ಮ, ಹಿಡಿತಿರ್ತೀನಿ.
ಇಬ್ರು ಹೋಗ್ರಿ.
ಹಿಂಗೆ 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 ಸ್ವಲ್ಪ ಸ್ಪೇಸ್ ಒಂಚೂರು.
ಹಾಂ.
ಮಾ ತಲೆಗೆಲ್ಲ ಸಿಗಾಕೊಂಡ್ಬಿಟ್ಟಿತ್ತು. ತಲೆ ಸಣ್ಣ, ಇವನ್ ತಲೆ ತೋರಿಸ್ತಾನೆ ಇಲ್ಲ.
ಹ್ಞೂ
ಹಿಂಗ್
ಸರಿ ಆಯ್ತು.
ಏ ಮಧ್ಯಕ್ಕೆ
ನೋಡು ಮಾಮ.
ಯೋಸ್.
ತಲೆ ಒಂಚೂರು
ఎవరు వస్తారప్ప ఇప్పుడు? వస్తారన్నా ಸೀತಾ ಸೀತಾ కదా.
ಸೀತಾ
ಅಯ್ಯೋ ರಾಕ್ಷಸಿ.
ಮತ್ತೆ ಫೋಟೋ
ಹಾ
ಹ್ಞೂ ಚೆನ್ನಾಗಿ
ನಿನ್ನಂಗೆ ಅವಳ ಅಯ್ಯಮ್ಮ.
ಆಯಮ್ಮನ್ ತೆಗಿ ಬಿಡು,
ನಂಡ ಸೀತೆ ಫೋಟೋ
ಹಂಗ ಹತ್ರ ಹೋಗ್ಬಾರ್ದು.
ನೂಕೋಕರ ನನಗೆ ಆಂಜನೇಯ ಪಕ್ಕ.
ಹಾ
ಚೆನ್ನಾಗೈತ ಫೋಟೋ.
ಹ್ಞೂ బాగలేదు అంటూ ఇంచేపు
ಇರ
ಹ್ಮ್ ಎತ್ತಕ್ ಆಗಲ್ವೋ?
ಅಯ್ಯೋ
రమ్మ ఇత్కడ నువ్వు కూకొని అట్లే నాకి పెడతా, నాకి
ಆಯಮ್ಮ ನೋಡು.
ಹೋಗೋ ಅದ್ರ ಜೊತೆ.
క్లీన్గా పెడతారప్ప.
ಏ ಅದೆಲ್ಲ ಹೊಡೆದ ಅಮ್ಮ ಅಂತೆ.
ಅಯ್ಯಮ್ಮ. ಹಾಂ
ಎಲ್ಲಿ ನನ್ನ ಮಕ್ಕನ
ಇರೋ
నువ్వు పాప పెడతా.
ಅಯ್ಯೋ ಹೆಂಗ ಕುತ್ಕೊಂಡಿದ್ದೆ?
ఎಲ್ಲಿ ಹ್ಞೂ ఇది బాగుంది.
ಎಲ್ಲಪ್ಪ? ಇದನ್ ತೆಗಿ, ಹಂಗ್ ತೆಗಿಬೇಡ, ಇದನ್ ತೆಗಿ. ಗಣೇಶ ಮೂತಿ ಬೀಳದ್ವಾ ಇಲ್ಲಿ ಬಾರೇ.
ಮೂತಿ ಬೀಳುತ್ತೆ ಎಲ್ಲಿಂದನು.
ಇರೇ ಇರೇ.
ರಾವಣನಾ?
ಹಾ,
ಇಲ್ಲಿ ನೋಡಿ ಚಂದ, ಇಲ್ಲಿ ನೋಡಿ ಕ್ಲೀನಾಗಿ.
ಹಾ ಈಶ್ವರ ಗಣೇಶ ಪಾರ್ವತಿನಾ?
ತಲೆ ಇಟ್ಟಿಸ್ತೈತಾ?
ಹ್ಞೂ ಇದು ಇದು
ಏಯ್
ಸ್ವಾಮಿನ ಅಲ್ಲಿ ಗಣೇಶನ ನೋಡ, ಅಲ್ಲಿ ಆ ಅಮ್ಮ ನೀರು ಕಣಕ್ಕೆ ಕಳಿಸ್ತಾಳೆ. ಗಣೇಶನ ನಿಲ್ಲಿಸ್ಬಿಟ್ಟು ಹೋಗಿರ್ತಾಳೆ. ಅವರ ಅಪ್ಪ ಬಂದು ಕೇಳ್ತಾನೆ, ಸರಿಕಾ ಸ್ಟೋರಿ.
ಮತ್ತೆ ಹ್ಮ್ ಮಾ ನೋಡ್ಮಾ.
ಹಾ
ಅವರಪ್ಪ ಬಂದು ಕೇಳ್ತಾನೆ, ನಮ್ಮ ಸ್ನಾನ ಮಾಡ್ತೈತೆ ಅಂದಾಗ ನಾವು ಆ ಪದ ಗಣೇಶ ಅವ ಇಲ್ಲಿ ಕಟ್ ಮಾಡಿರೋದು ತಲೆನ ನೋಡಿ.
ಹಾ ಇಲ್ಲಿ ತಲೆ
ಇದು ಬಂದು ದಿಕ್ಕಿರೋದು.
ತಲೆ ಇಕ್ಕಿರೋದು
ಫಿಟ್ ಮಾಡೋದು ಕತೆ.
ಕತೆ ಸ್ಟೋರಿ.
ಕೈಯೆಲ್ಲ ಇಕ್ಕೊಂಡು ಕೈ ಇಕ್ಕೊಂಡು ಎಲ್ಲ ಕೈಯೆಲ್ಲ ಮುರಿದಾಕ್ಬಿಟ್ಟವ್ರು.
ಕೈ ಇಟ್ಕೊಂಡ
ಇದೇನ್ ಬೇಡಮ್ಮ, ಅಲ್ಲಿ ತೆಗಿಮ್ಮ,
ಹ್ಮ್
ಅಲ್ಲಿ ತೆಗಿಯೋಣ ಇವಾಗ.
ఫుల్ అయిపోయింది కదవే.
ಅದೇ ಹೇಳ್ತಿರೋದು ಅಮ್ಮ ನಾನು.
ನೀನು
ಕಾಲ್ ನಿಲ್ಸವು.
ಹಾಂ అట్లా జల్దీ జల్దీ ఇది.
ಅಯ್ಯಪ್ಪ.
ತಳ್ಬಿಟ್ಟು ಆಮೇಲೆ ಬಿದ್ದೋಗ್ಬಿಟ್ಟೆ, ಜಾರ್ತಾ ಇತ್ತು. ಆ ಫೋಟೋಸ್ ಎಲ್ಲ ಚೆನ್ನಾಗಾಯ್ತು. ನೀವು ಇಡಗುಂಜಿ ದೇವಸ್ಥಾನದ ಹತ್ರ ಬಂದ್ರೆ ನೀವು ಒಂದು ಫೋಟೋ ಬೇಕಾಗಿದ್ರೆ ಬಂದು ಪಾರ್ಕ್ ಪಾರ್ಕ್ ತರ ಐತೆ, ಬಂದು ಫೋಟೋಸ್ ತಗೊಬೋದು, ಚೆನ್ನಾಗೈತೆ.
ಅಮ್ಮ ಸಾಕು ಬಾಮ್ಮ.
ಎಲ್ಲರಿಗೂ ಸಾಕಾಗ್ಬಿಟ್ಟೈತೆ ನೋಡಿ. ಇಲ್ಲಿ ಬಂದು ಮಕ್ಕಳು ತಾಯಿ, ಮಕ್ಕಳ ತಾಯಿ
ಹಾ ಬಾಮ್ಮ ಸಾಕು. ಅವನ್ ಬರ್ತಾನೆ ಇಲ್ಲ ಚಂದನ್.
ಅಲ್ಲೆಲ್ಲ ಫೋಟೋಸ್ ತಗೊಂತಾವ್ರೆ. ಚೆನ್ನಾಗೈತೆ. ಯಾವಾಗನ ಬಂದ್ರೆ ಈ ಈ ಕಡೆ ಬಂದ್ರೆ ಎಲ್ಲ ಯಾರನ ಬಂದು ಒಳಗಡೆ ಫೋಟೋ ತಗೊಬೋದು. ಅದು ಹೆಸ್ರು ಹೇಳ್ತೀನಿ,
ಅಪ್ಪ ಅಂತ ಎಫ್ ಎಮ್ ಕೊಟ್ಬಿಟ್ಟು ಎಫ್ ಎಮ್ ಆಫ್ ಮಾಡಪ್ಪ.
ಏನಪ್ಪ ಹೆಬ್ಬೇವು
ಸೈಲೆನ್ಸ್
ಅಲ್ಲ ಸಾಂಗ್ ಹಾಕು, ಸಾಂಗ್ ಹಾಕು, ನಿಲ್ಸಪ್ಪ ನಿಲ್ಸು.
ಇದೆ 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 ನೋಡಿ ಮಿಷನ್.
ಒಳ್ಳೆ
ಟಾಪ್ ಸೆಂಡ್
ಮುರುಡೇಶ್ವರದಿಂದ ಇಡಗುಂಜಿಗೆ ಬಂದ್ರೆ ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ವಿನಾಯಕ ವನ ಇಡಗುಂಜಿ ಅಂತ ಇದೆ. ಹತ್ತು ಒಬ್ಬರಿಗೆ ಹತ್ತು ರೂಪಾಯಿ. ಫೋಟೋ ಗೀಟೋ ತಗೊಂಡಾಗಿದೆ, ಚೆನ್ನಾಗಿದೆ.
ಸಾಕಪ್ಪ ಬಿಡಿ, ಇನ್ನ ಒಳಗಡೆ ಇದೆಯಾ?
ಚೆನ್ನಾಗೈತೆ.
ನಾವಿನ್ನ ಹೋಗಿಲ್ಲ.
ನಾವು ಇನ್ನ ಜಾಸ್ತಿ ಇತ್ತು, ನಾವು ಹೋಗ್ಬೇಕಾಗಿತ್ತು, ಇನ್ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಡೆ ಮಾತ್ರ ಫೋಟೋ ಶೂಟ್ ಮಾಡ್ಕೊಂಡ್ವಿ ಅಷ್ಟೇ.
ಇನ್ನು ಬೇರೆ ಕಡೆ ಹೋಗ್ಬೇಕು ಅಂದ್ರೆ
ಜನ ತುಂಬಾ ಕಮ್ಮಿ ಇದ್ರು. ಆರಾಮಾಗೆ ಫೋಟೋ ತಗೊಂಡು ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗೈತೆ, ಇಷ್ಟಪಡೋರು ಫೋಟೋಸ್ ತಗೊಬೋದು.
ರೈಟ್ ಕದಪ್ಪ, ರೈಟ್ ಕದ
ತುಂಬಾ ತುಂಬಾ ಇತ್ತು, ನಾವು ಸ್ವಲ್ಪ ಅದ್ರಲ್ಲೇ ಮುಗಿಸ್ಕೊಂಡು ಬಂದ್ವಿ.
ನಾ ರನ್ನಿಂಗ್ ವಿಡಿಯೋ ಮಾಡ
ಇಲ್ಲ, ಇದೇ ರೂಟು ಕೈಯಾರ.
ಉಡುಪಿ ಪಾರ್ಕ್
ಮಾಡಬೇಕು
ಜೀವ
ಮಾಡಬೇಕು.
ಜೊತೆಗ.
ಅವಾಗ ಸೆಲೆಕ್ಷನ್ ಮಾಡಿದ್ದೆ ಬೇಡ ಅನ್ಬಿಟ್ಟು.
ಏನು?
ಚಂದ
ಫೋಟೋಸ್ ಚೆನ್ನ ಇವಾಗ ಆಕ್ಸೆಪ್ಟ್ ಮಾಡು.
ಹ್ಮ್
ಬೇಡ ಅಂದೆ.
ಹ್ಮ್.
ಏ ಅದು
ಜೀವ ಕೇಳ್ತೈತೆ.
ಏನ್ ನಿಂಗೇನಪ್ಪ ಚಂದ? ಹ್ಞೂ ಏನೇ
ಚೆನ್ನಾಯ್ತಾ?
ತಿನ್ನೋಣ.
ತಿನ್ನಯ್ಯ.
ಏ ಚಂದ ತಿನ್ನು, ಇಲ್ಲ ಐತೆ ಮ್ಯಾಗಿ ಮಾಡ್ಕೊ.
ತಿನ್ನು.
ಹಾ.
ತಿನ್ನಾಗಿ ಎತ್ಕೊಂಡು
ಮ್ಯಾಗಿ ಅಮ್ಮ
ನಾಗೆ ಟೇಸ್ಟ್ చేస్తుడు నాగే ఇడ్లీ ಅಂತ నాగే ಟೇಸ್ಟ್ చేస్తుడు ఆమెకి అక్కలు తీసుకుంటూ.
ಇಡ್ಲಿ ವಡೆ
ಹ್ಮ್.
ಮಧ್ಯಾಹ್ನ ಲಂಚ್ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ನಾವು ಏನು ಊಟ ತೊಗೊಂಡಿಲ್ಲ, ದೋಸೆ ಇಡ್ಲಿ ಅದೆಲ್ಲ ತೊಗೊಂಡ್ವಿ, ಅದೇ ತಿಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಲ್ಲ, ಇದು ದೇಂತಿ
In eight hundred meters, continue straight past Lord Harihara Sarahunath Temple.
eight Straight
యాడకు పోతా అంటారు రోడ్ లేదు పదండా.
straight straight ಯಾ
ఏ తప్పు రూట్కి వచ్చేసిందా మేము.
ಅಯ್ಯೋ, ಮಾತ್ರ ತೋರಿಸ್ತೈತಿ.
లే ರಾಂಗ್.
ರಂಗ.
ఇది అది యాదది ಗಣೇಶ ದೇವಸ್ಥಾನ.
ಗೋಕರ್ಣ.
ಗೋಕರ್ಣ.
ನಮಗೆ ರೋಡ್ ಮಿಸ್ ಆಗೋಯ್ತು. ಇವಾಗ ಕುಮಟಾಗೆ ಬಂದಿದ್ವಿ. ಕುಮಟಾಯಿಂದ ನಾವಲ್ಲಿ ಸ್ವಲ್ಪ ಜನನ ವಿಚಾರಿಸಿದ್ವಿ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ವಿಚಾರಿಸಿದ್ವಿ. ಇಲ್ಲ, ಇಲ್ಲಿ ಕುಮಟಾಯಿಂದ ತದಡಿ ಹತ್ರ ಹೋಗ್ಬೋದು, ಬೋಟಿಂಗ್ ಬರೀ ಒಂದು ನಾಲ್ಕರಿಂದ ಐದು ನಿಮಿಷ ಅಷ್ಟೇ, ನೀವು ಅಲ್ಲಿಗೆ ಹೋಗ್ಬೋದು. ಅಲ್ಲಿಂದ ನೀವು ಆಟೋ ಎಲ್ಲ ಆಗಲಿ ಆಟೋ ಎಲ್ಲನ ಬಸ್ಸೆಲ್ಲನ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳಿದ್ರು. ನಾವು ಇನ್ನು ನಾವು ಇಲ್ಲಿಂದ ಕಾರಲ್ಲೇ ಹೋಗ್ಬೇಕಂದ್ರೆ ನಮಗೆ ಸಿಕ್ಸ್ಟಿ ಕಿಲೋ ಅಂದರೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಬರುತ್ತಂತೆ. ಅದಕ್ಕೋಸ್ಕರ ಇಲ್ಲಿ ಕುಮಟಾ ಹತ್ರ ಬಂದಿದ್ವಿ. ಬಂದ್ಬಿಟ್ಟು ಇಲ್ಲಿಂದ ಒಂದು ಐದು ನಿಮಿಷ ಅಷ್ಟೇ ಕ ಬೋಟಲ್ಲಿ ಹೋದರೆ ಹೋಗಿ ಅಲ್ಲಿಂದ ಒಂದು ಸೆವೆನ್ ಕಿಲೋಮೀಟರ್ಸ್ ಬರುತ್ತಂತೆ ಕುಮಟಾಯಿಂದ. ಕುಮಟಾಯಿಂದ ತದಡಿಗೆ, ತದಡಿಯಿಂದ ಸಾ ಒಂದು ಸೆವೆನ್ ಕಿಲೋಮೀಟರ್ಸ್ ಅಷ್ಟೇ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಇನ್ನೇನು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀವಿ. ತಿರ್ಗಾ ನಾವು ವಾಪಸ್ಸು ಸಿಕ್ಸ್ಟಿ ಕಿಲೋಮೀಟರ್ಸ್, ಸಿಕ್ಸ್ಟಿ ಸಿಕ್ಸ್ಟಿ ಅಂದರೆ ನೂರಿಪ್ಪತ್ತು ಕಿಲೋಮೀಟರ್ಸ್ ಆಗುತ್ತೆ, ಲೇಟ್ ಆಗೋಗುತ್ತೆ ಅಂದ್ಬಿಟ್ಟು ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡಿ ಇವಾಗ ಬೋಟಲ್ಲಿ ಹೋಗ್ತಾ ಇದ್ದೀವಿ. ನಾವು ಏನೊಂದು ಸುಮ್ಮನೆ ಒಂದು ಐದು ನಿಮಿಷಕ್ಕೆಲ್ಲ ಬೇಗ ರೀಚ್ ಆದ್ವಿ. ಅಲ್ಲಿಂದ ಆಟೋ ಹೋಗುತ್ತೆ, ಬಸ್ ಹೋಗುತ್ತೆ, ನೋಡಿಕೊಂಡು ಹೋಗ್ಬೇಕು.
ನಾವು ಅಲ್ಲಿ ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರ ಬಸ್ ಹತ್ತಕ್ಕ ಇಲ್ಲಾಂದ್ರೆ ಆಟೋ ಹತ್ತಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಸಿಮೆಂಟ್ వేసిసిండారు కదా.
ವಾಸನೆ ಇಲ್ವಾ ಅಮ್ಮ ಮೀನ್ ವಾಸನೆ?
గమ్మ ಅಂತೈತೆ, ಗಮ್ಮ ಅಂತ.
ಹಾ, ಗಮ್ ಅಂತ ಆಯ್ತಾ?
ಹಾ,
ಶೋ
ಹಂಗಾದ್ರು ಓ ಕಾಳು ಮಂಟೈತಾರ ಇವಾಗ.
ಶೋ ಕಾಲ್ ಮಣ್ಣೈತೆ ಅಮ್ಮ.
ಕಾಳ್ತಂದ.
ಶೋ.
ಗೋಕರ್ಣಕ್ಕೆ ಬಂದಿದ್ದೀವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಹೋಗ್ಬೇಕು. ಏನಂದರೆ ವೀಡಿಯೋಸ್ ಅಷ್ಟೊಂದು ಮಾಡೋಕ್ಕಾಗಲ್ಲ, ಒಂದೊಂದು ದೇವಸ್ಥಾನದಲ್ಲಿ ಅಲೋ ಇರಲ್ಲ ವೀಡಿಯೋಸು. ಅದಕ್ಕೋಸ್ಕರ ಇಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಹೋಗಬೇಕು. ತಿರ್ಗಾ ನಾವು ತದಡಿಯಿಂದ ಕುಮಟಕ್ಕೆ ಹೋಗಬೇಕು. ಹೋಗಿ ಅಲ್ಲಿಂದ ತಿರ್ಗಾ ನಾವು ಬೋಟಿಂಗ್ಸ್ ಬರ್ತಾ ಇರತ್ತೆ, ನಾವು ವಾಪಸ್ ಹತ್ಕೊಂಡು ಕಾರ್ ಪಾರ್ಕಿಂಗ್ ಹತ್ರ ಹೋಗಿ ಆ ಕಾರ್ ಹತ್ಬೇಕಷ್ಟೆ.
ನೋಡ್ತಾರ ಹೋಗಿ, ನಾನು ನೋಡ್ಕೊಂಡ್ ಹೋಗ್ರಿ ಮೀನು.
ನನ್ನ ಮಗ ಎಲ್ಲೋದ್ರೂ ಫಿಶ್ ನೋಡಬೇಕು, ಏಡಿಕಾಯಿ ನೋಡಬೇಕು, ಅಂದರೆ ಫಿಶ್ಶು ಪ್ರಾಣಿ ಅಂದರೆ ತುಂಬ ಇಷ್ಟ. ಅಲ್ಲಿ ಅಂದರೆ ಶಿಪ್ಪಲ್ಲಿ ಬ ಎಲ್ಲ ಫಿಶ್ಗಳು ಇಳಿಸ್ತಾ ಇದ್ರು ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಹೋಗಿ ನೋಡ್ಕೊಂಬರೋಗ್ರಿ ಅಂದ್ಬಿಟ್ಟು ನಾನು ಹೇಳ್ದೆ. ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ಇಲ್ಲಿಂದ ಹೋಗೈತೆ ಇವಾಗ. ವಾಪಸ್ ಬರೋ ಅಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಆಗುತ್ತೆ, ಹೋಗಿ ನೋಡ್ಕೊಂಬನ್ನಿ ಅಂದ್ಬಿಟ್ಟು ಹೇಳ್ದೆ. ಹೋಗಿ ಹೋಗ್ತಾ
ಆಯ್ತು.
ನೆನ್ನೆ ತೊಗೊಂಬಂದಿರೋದು ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಇತ್ತು, ಸ್ನ್ಯಾಕ್ಸ್ ತಿಂತಾಯಿದ್ವಿ. ನಾಲ್ಕೈದು ಗಂಟೆ ಆಗಿತ್ತಲ್ವ, ಅದಕ್ಕೋಸ್ಕರ. ಇಲ್ಲಿ ಹೋಟ್ಲೆಲ್ಲ ತುಂಬ ಕಮ್ಮಿ ಐತೆ, ಅಷ್ಟೊಂದು ಹೋಟ್ಲು ಏನೂ ಇರಲಿಲ್ಲ. ಇರೋ ಸ್ನ್ಯಾಕ್ಸು ತಿಂದ್ಬಿಟ್ಟು ತಿಂತಾಯಿದ್ವಿ, ಹೊಟ್ಟೆ ಹಸಿವಾಗ್ತಾಯಿತ್ತು ಅಂದ್ಬಿಟ್ಟು ಜ್ಯೂಸು ಸ್ನ್ಯಾಕ್ಸ್ ಇತ್ತು. ವಾಪಸ್ ಬೆಂಗ್ಳೂರಿಗೆ ಹೋಗ್ತಾಯಿದ್ದೀವಿ, ಮನೆಗೆ ಹೋಗ್ತಾಯಿದ್ದೀವಿ. ಬರೋ ದಾರಿಯಲ್ಲಿ ಚಂದ್ರನ ನೋಡೋಣ ಅಂದ್ಬಿಟ್ಟಿದ್ವಿ. ಒಂದು ಆರು ಗಂಟೆ ಆರೂವರೆಗೆ ಚಂದ್ರ ಬರುತ್ತೆ, ಹೊಸ್ದೊಡಕ್ ದಿವಸ ಚಂದ್ರ ಬರುತ್ತಲ್ವ, ಅದಕ್ಕೋಸ್ಕರ ನೋಡಲೇಬೇಕು. ನೋಡ್ಬಿಟ್ಟು ದೊಡ್ಡವ್ರ ಕಾಲು ಮುಗಿಬೇಕು, ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನಮ್ಗೆ ಕಾಣಿಸ್ತಾ ಇಲ್ಲ, ಸ್ವಲ್ಪ ಮೋಡ ಎಲ್ಲ ಮುಚ್ಕೊಂಡಿತ್ತು. ಇಳಿದ್ಬಿಟ್ಟು ನೋಡ್ತಾ ಇದ್ದೀವಿ, ನಮ್ಗೆ ಅಷ್ಟು ಕಾಣಿಸ್ಲಿಲ್ಲ. ಇನ್ನೊಂದು ಜಾಗದಲ್ಲಿ ಹೋಗಿ ಇಳಿದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಇದ್ದೀವಿ.
ಆ, ದೇವಸ್ಥಾನ ದರ್ಶನ ಎಲ್ಲ ಚೆನ್ನಾಗಾಯ್ತು. ನಿನ್ನೆಯಿಂದ ಸಿಗಂದೂರು, ಕೊಲ್ಲೂರು, ಮುರುಡೇಶ್ವರ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇವತ್ತು ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಸಂಜೆ ಆಯ್ತು, ಎಲ್ಲ ಮುಗ್ ಎಲ್ಲ ದರ್ಶನ ಎಲ್ಲ ಆಗೋಷ್ಟೊತ್ತಿಗೆ ಸಂಜೆ ಆಯಿತು, ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ, ಕೊಲ್ಲೂರಲ್ಲಿ ನಿಮಗೆ ಒಬ್ಬರು ಕಮೆಂಟ್ಸಲ್ಲಿ ಕೊಲ್ಲೂರಲ್ಲಿ ರೂಮ್ ಸಿಕ್ತಾ ಅಂತ ಕೇಳಿದ್ರು. ಇಲ್ಲ, ಸಿಕ್ತು. ಅಷ್ಟೊಂದು ರಶ್ ಇರಲಿಲ್ಲ ಅಲ್ವಾ, ರೂಮ್ ಸಿಕ್ತು. ನಾವು ರೂಮಲ್ಲಿ ನೈಟ್ ಹೋಗಿ ಆಲ್ಟ್ ಆಗಿದ್ವಿ. ಬೆಳಿಗ್ಗೆನೇ ನಾವು ಐದು ಗಂಟೆಗೆ ಎದ್ದು ರೆಡಿಯಾಗಿ ಬೇಗ ಆರು ಗಂಟೆಗೆಲ್ಲ ನಾವು ದರ್ಶನಕ್ಕೆ ಹೋದ್ವಿ. ಆ, ಆರಾಮಾಗೆ ರೂಮ್ಸ್ ಎಲ್ಲ ಸಿಕ್ತು. ಮುಂಚೆ ಒಂದೊಂದ್ಸಲ ರಶ್ ಇದ್ದರೆ ಸಿಕ್ಕೋದು ಸ್ವಲ್ಪ ಕಷ್ಟ ಇರತ್ತೆ ಅಷ್ಟೇ, ಇನ್ನೇನಿಲ್ಲ. ರೂಮೆಲ್ಲ ಚೆನ್ನಾಗಿ ಸಿಕ್ತು, ಎಲ್ಲ ಕಡೆನೂ ಚೆನ್ನಾಗಾಯ್ತು. ಆ, ಇವತ್ತು ಒಂದೆರಡು ವಿ ಫೋಟೋ ಕ್ಲಿಪ್ಪಿಂಗ್ಸ್ ಐತೆ, ಚೆನ್ನಾಗೈತೆ ಫೋಟೋ ಕ್ಲಿಪ್ಪಿಂಗ್ಸು. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.